ಸ್ನೇಹಿತರೆ, ಇಂಗ್ಲೀಷ್ ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಕೀ ಉತ್ತರಗಳು ಇವು. ಅಧಿಕೃತ ಕೀ ಉತ್ತರಗಳು ಇಲಾಖೆಯಿಂದ ಪ್ರಕಟಣೆ ಆಗಿರ್ತಕ್ಕಂಥವು, ಮೌಲ್ಯಮಾಪಕರಿಗಾಗಿ ಬಿಡುಗಡೆ ಮಾಡಿರ್ತಾರೆ. ಸೊ ಈ ಒಂದು ಅಧಿಕೃತ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ನಾನೀಗ ಆಲ್ರೆಡಿ ನಿಮಗೆ ಸಂಭಾವ್ಯ ಕೀ ಉತ್ತರಗಳನ್ನು ತಿಳಿಸ್ಕೊಟ್ಟಿದ್ದೆ. ಇಲ್ಲಿ ಅಧಿಕೃತ ಕೀ ಉತ್ತರಗಳನ್ನು ನೋಡೋಣ. ಸೊ ಇಲ್ಲಿ ಆಶ್ಚರ್ಯ ಸೂಚಕ ಚಿಹ್ನೆ, ಮೂಸ್, ಸಿಸ್ಟರ್, ಫ್ಲವರ್ ಮತ್ತು ಬೆಂಚಸ್ ಎಲ್ಲ ಉತ್ತರಗಳನ್ನು ಸರಿಯಾಗಿ ನಾನು ನಿಮಗೆ ಕೊಟ್ಟಿದ್ದೆ. ಇನ್ನು noun inside poor looked yellow rain, RAIN, rain ಅಂತಕ್ಕಂಥದ್ದು ಕೂಡ ಸರಿಯಾಗಿತ್ತು. ಇನ್ನು ಇಲ್ಲಿ ರೈಮಿಂಗ್ ವರ್ಡ್ ಬಗ್ಗೆ ಕೇಳಿದರು. ಸೊ ನಿಮಗೆ ಯಾವುದಾದ್ರೂ can, pan, ran, van, ban, man ಇವ್ಯಾವಾದರೂ ಕೂಡ ಬರಿಬೋದು. ಸೊ ನಾನು ಮ್ಯಾನ್ ಅಂತ ಏನೋ ಹೇಳಿದ್ದೆ ಅಂತ ನೆನಪಿದೆ. ಇನ್ನು Mary went to the shop, she bought Christmas tree, ಈ ಥರ ಶಿ ಅಂತಕ್ಕಂಥ ಒಂದು ವರ್ಡ್ ಇಲ್ಲಿ ಬರಬೇಕಿತ್ತು. ಇನ್ನು ಲಿಟಲ್ ಅಂತಕ್ಕಂಥದ್ದು ಫ್ರೂಟ್ ಶಾಪ್ಗೆ ಸಂಬಂಧಪಟ್ಟಂತೆ ಅದು ಏನು ವರ್ಡಿಂಗ್ಸ್ ಕೊಟ್ಟಿದ್ರಲ್ಲ, ಅದನ್ನು ಯಾವುದಾದ್ರೂ ಬರೀರಿ ಅಂತ. ಸೊ ನಾನು ಅದನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅಲ್ಲಿ ಎನಿ ಅದರ್ ವರ್ಡ್ ಅಂತ ಇದೆ. ನಾನು ತಿಳಿಸ್ಕೊಟ್ಟಿದ್ದೆ ಅಂತ ಹೇಳಿದರೆ any related words to be considered ಅಂತ ಇದೆ. ಅಂದರೆ ಇದೇ ಥರದ ಮತ್ತಷ್ಟು ಅಂದರೆ ಮಾರ್ಕೆಟಲ್ಲಿ ಬರೀ ಫ್ರೂಟ್ಸ್ ಇರುತ್ತೆ, ಫ್ಲವರ್ಸ್ ಇರುತ್ತೆ, ಶಾಪ್ಸ್ ಇರುತ್ತೆ, ವೆಜಿಟೇಬಲ್ಸ್ ಇರುತ್ತೆ ಅಂತಲ್ಲ, ಸೆಲ್ಲರ್ಸ್ ಇರ್ತಾರೆ, ಬೈಯರ್ಸ್ ಇರ್ತಾರೆ, ಇನ್ನೂ ಅನೇಕ ವಸ್ತುಗಳನ್ನು ಮಗು ನೋಡುತ್ತೆ, ಅದೇನು ಗುರುತಿಸಿರುತ್ತೆ. ಸೊ ಅದನ್ನು ಕೂಡ ಉತ್ತರವನ್ನಾಗಿ ಕನ್ಸಿಡರ್ ಮಾಡಿ ಮಾರ್ಕ್ಸ್ ಕೊಡ್ತಾರೆ ಅನ್ನುವಂಥದ್ದಾಗಿರ್ಬೋದು. ಇನ್ನು ಮೀನಿಂಗ್ಫುಲ್ ವರ್ಡ್ಸನ್ನು ಮಾಡಿ ಅಂತ ಹೇಳಿದ್ರಲ್ಲ, ಸೊ ಇಲ್ಲಿ ಅದು ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಬಟ್ ಅಲ್ಲಿ ಕೂಡ ಯಾವುದೇ ಬೇರೆ ಪದಗಳು ಕೂಡ ಬರ್ಬೋದು. ನೈಸ್, ರಿನ್, ಪಿನ್ನು, ಸೊ ಈ ಥರದ ಒಂದು ವರ್ಡ್ಗಳು ಕೊಟ್ಟಿದ್ದಾರೆ ಇಲ್ಲಿ. Next meaningful and grammatically correct sentence to be considered ಅಂತೇಳಿ ಕೊಟ್ಟಿದ್ದಾರೆ 17ನೇ ಪ್ರಶ್ನೆಗೆ. ಇನ್ನು ಪಝಲ್, ಇಲ್ಲೂ ಒಂದು ಸ್ವಲ್ಪ ನಿಮಗೆ ಇಲ್ಲಿ ಟವೆಲ್ ಅಂತಕ್ಕಂಥದ್ದು, ಸೋಪ್ ಅಂತಕ್ಕಂಥದ್ದು, SOAP TOWEL, ಇದರ ಒಂದು ಸ್ವಲ್ಪ ನಾನು ಅಂದರೆ ನಮ್ಮ ಸರ್ಗಳು ಎಲ್ಲ ಫಾಸ್ಟಾಗಿ ಬರೆಯುವಾಗ ಅದು ಕೊಟ್ಟಂತಹ, ಅಂದರೆ ನಾವೆಲ್ಲ ಎಕ್ಸಾಮಿನೇಷನ್ ಮುಗಿದ ನಂತರ ಒಂದು 10 ನಿಮಿಷದಲ್ಲಿ ಡಿಸ್ಕಷನ್ ಮಾಡಿದ್ವಿ. ಯಾಕೆ ಅಂತ ಹೇಳಿದರೆ because of ಅದು ಎಲ್ಲೂ ಗಮನಕ್ಕೆ ಬಂದಿಲ್ಲ, ಯಾರ ಗಮನಕ್ಕೂ. ಹಾಗೆ ಮಾತಾಡುವಂಥ ಭಾಷೆಯಲ್ಲಿ ಈಗ ಹೆಂಗೆ ಕುವೆಂಪುವನ್ನು ಕುವೆಂಪು ಅಂತ ಉಚ್ಚಾರಣೆ ಮಾಡಿ ಬಹಳ ಜನ ನಾನು ಗಮನಿಸಿದಂಗೆ ಬರೀತಾರೆ. ಆ ಸ್ಪೆಲ್ಲಿಂಗ್ಗಳನ್ನು ಆಡು ಭಾಷೆಯಲ್ಲಿ ಹೆಂಗೆ ಬರೀತಾರೆ ಹಂಗೆ ಇಂಗ್ಲೀಷನ್ನು ತರ್ಜುಮೆ ಮಾಡಿ ಅಲ್ಲಿ ಮಿಸ್ಟೇಕ್ ಮಾಡಿದರು. ಸೊ ಅದನ್ನು ನೀವು ಕರೆಕ್ಷನ್ ಮಾಡಿದ್ರಿ, ನನಗೆ ಕೂಡ ತಿಳಿಸಿದ್ರಿ ಅಂತ ಹೇಳ್ತಾ ನಾನು ಈಗಲೂ ಆ ವಿಡಿಯೋನ ಎಡಿಟ್ ಮಾಡಿಲ್ಲ. ಸೊ ಆ್ಯಸ್ ಯೂಶುವಲ್ ಇದೆ, ನೀವು ಅಲ್ಲಿ ಕೂಡ ನೋಡ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಹಣ್ಣಿನ ಚಿತ್ರ ಬರೀರಿ ಅಂತ ಕೊಟ್ಟಿದ್ದರು. ನೆಕ್ಸ್ಟು ಪ್ರಶ್ನೆಗಳನ್ನು ಕೇಳಿದರು, ಅವೆಲ್ಲವೂ ಕೂಡ ಸರಿಯಾದ ಉತ್ತರಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ನೀವು ಕೂಡ ಈ ಉತ್ತರಗಳನ್ನು ನೋಡಿ, ನೀವು ನಿಮ್ಮ ವಿದ್ಯಾರ್ಥಿಗಳು ಅಥವಾ ನೀವು ಪರೀಕ್ಷೆ ಬರೆದಿದ್ದರೆ ಯಾವೆಲ್ಲ ಉತ್ತರಗಳು ನೀವು ಕರೆಕ್ಟ್ ಮಾಡಿದ್ರಿ ಅಂತ ಇಲ್ಲಿ ಚೆಕ್ ಮಾಡ್ಕೋಬೋದು ಅಂತ ಹೇಳ್ತಾ, so thank you so much for watching this video. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಷ್ಟು ವಿಡಿಯೋಗಳನ್ನು ನೀವು ನೋಡ್ಬೋದು. ಧನ್ಯವಾದಗಳು.